ನಮಸ್ತೆ, welcome to YOYO T V Kannada. ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಒಂದು ಸಣ್ಣ ನೋಟ, ಒಂದು ಸಣ್ಣ ನಗು ಕೂಡ ಬಹಳ ದೊಡ್ಡ ಅರ್ಥ ಕೊಡುತ್ತೆ. ಚೀನಾದ ಟಿಯಾನ್ಜಿನ್ ನಗರದಲ್ಲಿ ನಡೆದ ಎಸ್‌ಸಿಒ ಶೃಂಗಸಭೆಯು ಇದನ್ನೇ ಜಗತ್ತಿಗೆ ತೋರಿಸಿದೆ. ಭಾರತದ ವಿರುದ್ಧ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡೋ ಪಾಕಿಸ್ತಾನ ತನ್ನ ಪಾಪ ಕರ್ಮದ ಫಲವನ್ನ ಇದೇ ಜನ್ಮದಲ್ಲಿ ಉಣುತ್ತಿದೆ. ಇದಕ್ಕೆ ಸಾಕ್ಷಿ ಚೀನಾದ ಟಿಯಾನ್ಜಿನ್ ನಗರದಲ್ಲಿ ನಡೆದ ಎಸ್‌ಸಿಒ ಶೃಂಗಸಭೆ. ಈ ಶೃಂಗಸಭೆಯಲ್ಲಿ ನಡೆದಿದ್ದು ಕೇವಲ ಸಭೆಯಲ್ಲ, ಜಗತ್ತಿನ ರಾಜಕೀಯ ನಾಯಕರು ಒಬ್ಬೊಬ್ರು ಹೇಗಿದ್ದಾರೆ, ಯಾವ ದೇಶದ ಗೌರವ ಎಲ್ಲಿಗೆ ತಲುಪಿದೆ ಅನ್ನೋದನ್ನ ಕಣ್ಣಿಗೆ ಕಟ್ಟುವಂತೆ ತೋರಿಸಿದೆ. ಎಲ್ಲಿ ಒಂದು ಕಡೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ನಗುನಗುತ್ತಾ ಒಟ್ಟಿಗೆ ಹೆಜ್ಜೆ ಹಾಕಿದ್ರು, ಅದೇ ವೇದಿಕೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಏಕಾಂಗಿಯಾಗಿ ಕಡೆಗಣಿಸಲ್ಪಟ್ಟವರಂತೆ ನಿಂತಿದ್ದಾರೆ. ಇದೊಂದು ದೃಶ್ಯ ಜಗತ್ತಿನ ರಾಜತಂತ್ರದಲ್ಲಿ ಭಾರತದ ಬಲ ಎಷ್ಟಿದೆ ಮತ್ತು ಪಾಕಿಸ್ತಾನದ ಸ್ಥಾನ ಎಲ್ಲಿಗೆ ತಲುಪಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಹಾಗಿದ್ರೆ ಎಸ್‌ಸಿಒ ಶೃಂಗಸಭೆಯಲ್ಲಿ ಪಾಕ್ ಸ್ಥಿತಿ ಏನಾಯ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಚೀನಾದ ಟಿಯಾನ್ಜಿನ್ನಲ್ಲಿ ನಡೆದ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ನಡೆದ ಒಂದು ದೃಶ್ಯ ಇಡೀ ಜಗತ್ತನ್ನ ಬೆರಗುಗೊಳಿಸಿದೆ. ಈ ಘಟನೆ ಅಮೆರಿಕ ಹಾಗೂ ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಪ್ರಧಾನಿ ನರೇಂದ್ರ ಮೋದಿ, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರು ಒಟ್ಟಾಗಿ ನಗುನಗುತ್ತಾ ಮಾತನಾಡುತ್ತಾ ಬಂದ್ರು. ಇಡೀ ವಿಶ್ವವೇ ಈ ನಾಯಕರ ನಾಯಕತ್ವದ ಕಡೆ ನೋಡುತ್ತಾ ನಿಂತಿತ್ತು. ಅದೇ ಸಮಯದಲ್ಲಿ ಈ ವೇದಿಕೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಎಲ್ಲರನ್ನ ನೋಡುತ್ತಾ ಏಕಾಂಗಿಯಾಗಿ ನಿಂತಿದ್ರು. ಫೋಟೋ ಸೆಷನ್ ವೇಳೆ ಮೋದಿ ಮತ್ತು ಪುಟಿನ್ ಹಾದು ಹೋಗುವಾಗಲೂ ಕೂಡ ಅವರನ್ನ ಯಾರಿಗೂ ಬೇಡದ ವ್ಯಕ್ತಿಯೊಬ್ಬ ಮೂಲೆಯಲ್ಲಿ ನಿಂತು ನೋಡುವಂತೆ ಪಾಕ್ ಪ್ರಧಾನಿ ನೋಡುತ್ತಿದ್ರು. ಜಾಗತಿಕವಾಗಿ ಪಾಕಿಸ್ತಾನದ ರಾಜಕೀಯ ಸ್ಥಾನಮಾನದ ಬಗ್ಗೆ ಶಾಂಘೈ ಸಭೆಯಲ್ಲಿ ಸ್ಪಷ್ಟವಾದ ಸೂಚನೆ ಸಿಕ್ಕಿದೆ. ತನ್ನನ್ನ ತಾನು ಜಾಗತಿಕ ನಾಯಕರ ನಡುವೆ ಸಮಾನವಾಗಿ ನಿಲ್ಲಿಸಲು ಪಾಕಿಸ್ತಾನ ಎಸ್‌ಸಿಒ ಶೃಂಗಸಭೆಯಲ್ಲಿ ಸಾಕಷ್ಟು ಕನಸುಗಳನ್ನ ಕಂಡಿತು. ಆದ್ರೆ ಅದರ ಕನಸುಗಳು ನನ್ಸಾಗ್ಲಿಲ್ಲ. ಶೃಂಗಸಭೆ ವೇದಿಕೆ ಮೇಲೆ ಬಹುತೇಕ ಏಕಾಂಗಿಯಾಗಿ ನಿಂತಿದ್ದ ಶಹಬಾಜ್ ಶರೀಫ್ ಅವರು ಎಲ್ಲರನ್ನ ಮಾತನಾಡಿಸುವ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಪುಟಿನ್ ಮತ್ತು ಕ್ಸಿ ಜಿನ್ಪಿಂಗ್ ನೋಡಿಯೂ ನೋಡದಂತೆ ಮುಂದೆ ಸಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಇದು ಪಾಕಿಸ್ತಾನದ ರಾಜತಂತ್ರಕ್ಕೆ ಆದ ಒಂದು ದೊಡ್ಡ ಅವಮಾನ ಅಂತಾನೆ ಹೇಳ್ಬಹುದಾಗಿದೆ. ಒಂದು ಕಡೆ ಪಾಕಿಸ್ತಾನಕ್ಕೆ ಈ ರೀತಿ ಅವಮಾನ ಆಗಿದ್ರೆ, ಇನ್ನೊಂದು ಕಡೆ ಭಾರತದ ದರ್ಬಾರ್ಗೆ ಜಾಗತಿಕ ನಾಯಕರು ಮನ್ನಣೆ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಪುಟಿನ್ ಅವರು ಒಟ್ಟಿಗೆ ಒಂದೇ ಕಾರಿನಲ್ಲಿ ದ್ವಿಪಕ್ಷೀಯ ಮಾತುಕತೆಗೆ ತೆರಳಿದ ದೃಶ್ಯ, ಹಾಗೆಯೇ ಕ್ಸಿ ಜಿನ್ಪಿಂಗ್ ಜೊತೆಗಿನ ಸೌಹಾರ್ದ ಮಾತುಕತೆಗಳು ಕೂಡ ಎಲ್ಲೆಡೆ ವೈರಲ್ ಆಗಿವೆ. ಈ ದೃಶ್ಯಗಳಿಂದ ಇಡೀ ವಿಶ್ವಕ್ಕೆ ಒಂದು ಸಂದೇಶ ಕೂಡ ರವಾನೆ ಆಗಿದೆ. ಭಾರತವು ಇಂದು ವಿಶ್ವ ರಾಜಕೀಯದಲ್ಲಿ ಒಂದು ಪ್ರಮುಖ ಶಕ್ತಿಯಾಗಿ ಬೆಳೆದಿದೆ ಮತ್ತು ಈ ನಾಯಕರು ಅಮೆರಿಕದ ಸುಂಕ ನೀತಿಗಳಿಗೆ ಪ್ರತಿರೋಧವಾಗಿ ಹೊಸ ಒಕ್ಕೂಟವನ್ನ ಬಲಪಡಿಸುತ್ತಿರುವುದಕ್ಕೆ ಸಾಕ್ಷೀಕರಿಸಿದೆ. ಹಾಗಾದ್ರೆ ಪಾಕಿಸ್ತಾನದ ಈ ಏಕಾಂಗಿತನಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಇದಕ್ಕೆ ಕಾರಣ ಭಾರತದ ದಿಟ್ಟ ನಿಲುವು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಈ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಯೋತ್ಪಾದನೆಯನ್ನ ಬಲವಾಗಿ ಖಂಡಿಸಿದರು. ಇತ್ತೀಚೆಗೆ ನಡೆದ ಪಹಲ್ಗಾಮ್ ಉಗ್ರ ದಾಳಿ ಘಟನೆಯನ್ನ ಉಲ್ಲೇಖಿಸಿ ಭಯೋತ್ಪಾದನೆ ವಿಚಾರದಲ್ಲಿ ಕೆಲವು ರಾಷ್ಟ್ರಗಳು ಹೇಗೆ ದ್ವಂದ್ವ ನೀತಿ ಅನುಸರಿಸುತ್ತಿವೆ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ರು. ಭಾರತದ ಈ ಸ್ಪಷ್ಟವಾದ ನಿಲುವಿಗೆ ಸದಸ್ಯ ರಾಷ್ಟ್ರಗಳಿಂದ ಭಾರೀ ಬೆಂಬಲ ಸಿಕ್ಕಿದೆ. ಭಾರತದ ಈ ಭಯೋತ್ಪಾದನೆ ವಿರೋಧಿ ನಿಲುವಿಗೆ ಸಿಕ್ಕಿದ ಬೆಂಬಲ ಕೇವಲ ಮೌಖಿಕವಾಗಿ ಇರಲಿಲ್ಲ. ಎಸ್‌ಸಿಒ ಸಮ್ಮಿಟ್ನ ಕೊನೆಯಲ್ಲಿ ಬಿಡುಗಡೆಯಾದ ಟಿಯಾನ್ಜಿನ್ ಡಿಕ್ಲರೇಷನ್ ನಲ್ಲಿ ಪೆಹಲ್ಗಾಮ್ ದಾಳಿ ಘಟನೆಯನ್ನ ಸ್ಪಷ್ಟವಾಗಿ ಖಂಡಿಸಲಾಗಿದೆ. ಅಲ್ಲದೆ ಈ ದಾಳಿಗೆ ಬೆಂಬಲ ನೀಡಿದವರಿಗೆ ಶಿಕ್ಷೆಯಾಗಬೇಕು ಅಂತಲೂ ಕೂಡ ಆಗ್ರಹಿಸಲಾಗಿದೆ. ಇದು ಪಾಕಿಸ್ತಾನದ ವಿರುದ್ಧ ಭಾರತಕ್ಕೆ ಸಿಕ್ಕ ಒಂದು ದೊಡ್ಡ ರಾಜತಾಂತ್ರಿಕ ವಿಜಯ ಅಂತಲೇ ಹೇಳ್ಬಹುದು. ಒಟ್ಟಿನಲ್ಲಿ ಎಸ್‌ಸಿಒ ಶೃಂಗಸಭೆಯಲ್ಲಿ ಭಾರತದ ವಿರುದ್ಧ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಆಗಿದೆ. ಪಾಕಿಸ್ತಾನ ಒಂದು ಮೂಲೆಯಲ್ಲಿ ಏಕಾಂಗಿಯಾಗಿ ನಿಂತು ನೋಡುವ ಪರಿಸ್ಥಿತಿ ಬಂದಿದ್ರೆ ಭಾರತವು ವಿಶ್ವ ವೇದಿಕೆಯಲ್ಲಿ ನಾಯಕನಾಗಿ ಹೊರಹೊಮ್ಮಿದೆ. ಭವಿಷ್ಯದಲ್ಲಿ ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಯಾವುದೇ ದೇಶದ ಪಾಡು ಹೀಗೆ ಇರುತ್ತದೆ ಎಂಬ ಸ್ಪಷ್ಟ ಸಂದೇಶವನ್ನ ಈ ಸಭೆ ನೀಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.